ಮಟನ್ನು ತಿಂತೀರಿ.
ಆಂಟಿ, ಈಗ ನಾನು ಚಿಕ್ಕಮ್ಮ ಅನ್ಬೇಕು ನಿಮ್ಮನ್ನ.
ಹಾಂ, ಇರಲಿ.
ಚಿಕ್ಕಮ್ಮ, ಈಗ ಕುರಿಗಳು ತಳಿಗಳಿದಾವಲ್ಲ, ಬಂಡೂರು ಕುರಿ ಅಂತೆ, ಡೆಕಣಿ ಅಂತಾರೆ, ಮತ್ತು ನಾರಿ ಸುವರ್ಣ ಅಂತ ನೀವು ಸಾಕೊಂಡಿದ್ದೀರ.
ಹಾಂ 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 ಹಾಂ
ಈ ನಾರಿ ಸುವರ್ಣ ಕುರಿ ತಿನ್ನೋದಕ್ಕೆ ಯಾವ ಥರ ಇರ್ತದೆ?
ಹಾಂ. ಇದು ಇದೇ ನಾಟಿ ಕುರಿ, ಇದೇ ನಾಟಿ ಕುರಿ.
ಹ್ಞೂ ಹ್ಞೂ
ಬಂಡಿ ಕುರಿ ಅನ್ನೋದು ಸ್ವಲ್ಪ ತಾಕೆ ಎಲ್ಲ ದೊಡ್ಡದಾಗಿರ್ತದೆ,
ಹ್ಞೂ ಹ್ಞೂ
ದಪ್ಪಾಗೂ ಇರ್ತಾವ.
ಹ್ಞೂ ಹ್ಞೂ ಹ್ಞೂ
ಇದು ನಾಟಿ ಕುರಿ, ಆ ಕುರಿಕಿನ್ನ ಸೂಪರ್ ಆಗಿರ್ತದೆ ಇದು.
ಹ್ಞೂ.
ಹಂಗಿರೋದು ಇದು.
ಹೌದಾ?
ಹ್ಞೂ.
ಎಲ್ಲರೂ ಅಂದರೆ ಚೆನ್ನಾಗಿರಲ್ಲ ಚೆನ್ನಾಗಿರಲ್ಲ ಅಂತಾರೆ ಅದಕ್ಕೆ.
ಅಯ್ಯೋ, ಅವ್ರು ಯಾರೋ ಗೊತ್ತಿಲ್ದ್ರ ಅಂದಿರೋದ ಸೂಪರ್.
ಹ್ಞೂ
ನಾವು ಆ ಕುರಿ ತಿಂದಿದ್ರಿ, ಯಾವುದು ಬಂಡಿ ಕುರಿ ತಿಂದಿದ್ರಿ, ಕರಿ ಕುರಿ ತಿಂದಿದ್ರಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ಕುರಿ ಹಸು ಟೇಸ್ಟ್ ಅದು ಬರಲ್ಲ.
ಹ್ಞೂ.
ನಮಗ್ ಗೊತ್ತಿರೋ ಮಾತ್ರ, ನಾವು ತಿಂದಿರೋ ಮಾತ್ರ ಎಲ್ಲ ತಿಂದಿದ್ರಿ.
ಎಷ್ಟು ವರ್ಷದಿಂದ ಸಾಕಿದ್ರಿ ಇದನ್ನು ನಾರಿ ಸುವರ್ಣನ?
ಇವ ಸಾಕ್ತಿರಿ ಒಂದೊಂದು ವರ್ಷ, ವರ್ಷದಾಗ ಕೊಟ್ರೆ ಒಂದ್ 2 ಲಕ್ಷ ಕೊಟ್ಟಾಕಿದ್ರ ಚೆನ್ನಾಗಿದ್ವು ಒಂದ್ 20-30.
ಹ್ಞೂ ಹ್ಞೂ.
ಸರಿ, ಈ ಸಲ ಒಂದ್ 10 ಕೊಡಕ್ಕಾಗಲ್ಲ.
ಈ ಯುಗಾದಿ ಕೊಯ್ತೀರಾ?
ಉಗಾದಿ ಏನೋ ತಕೊಂಬತ್ತೀರ, ನಮ್ಮೂರು ದೇವತೆ ಹೇಳಿ ಮಾರಮ್ಮನು ಅಂತ, ಆಯಮ್ಮನ ಕೊಡೆ ಹೊಡಿತೀರ.
ಹ್ಞೂ ಹ್ಞೂ. ಹೊಡೆದೇ ಹೊಡಿತೀರಾ?
ಹ್ಞೂ.
ಏನು ಚಿಕ್ಕಮ್ಮ ನಿಮ್ಮ ಹೆಸರು?
ನನ್ನ ಹೆಸ್ರೇ ಪಾರ್ವತಮ್ಮ.
ಪಾರ್ವತಮ್ಮನ.
ಹ್ಞೂ.
ಹಾಂ, ಸರಿ. ಈ ಸರಿ ಉಗಾದಿಗೆ ಹಬ್ಬಕ್ಕೆ ನಿಮ್ಮೂರ ಮನೆಗೆ ಬರ್ತೀವಿ ನಾವು ಹೊಸಡ್ಕ.
ಹಾಂ, ಬನ್ರಿ.
ಹಾಂ,
ಬರ್ಲಿಲ್ಲ ಊರ ಹಬ್ಬಕ್ಕೆ.
ಹಾಂ
ಊರ ಹಬ್ಬಕ್ಕಾ?
ಹಾಂ, ಬನ್ರಿ. ಈ ಕಡೆನೇ ಇರ್ತೀರೇನ?
ಹಾಂ, ನಮ್ಮದು ಈ ಊರ ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ನಮ್ಮದು. ನಮ್ಮ ಕೋಲಾರ ಹೊಸದಲ್ಲ, ವೇಮಗಲ್ಲು ಆ ಕಡೆ ಚನ್ನಸಂದ್ರ ಗೊತ್ತಾ ನಿಮಗೆ?
ಚಿಕ್ಕಬಳ್ಳಾಪುರ ಅಳದೇನ?
ಚನ್ನಸಂದ್ರ ಆ ಕಡೆ ನಮ್ಮ ನೆಂಟ್ರವ್ರೆ.
ಹ್ಞೂ ಹ್ಞೂ, ಚಂದ್ರಗ.
ಹಾಂ, ನೆಂಟ್ರವ್ರೆ. ನಮ್ಮ ಸೋದರ ಅಲ್ಲೇ ಕೊಟ್ಟಿರೋದು.
ಹಾಂ ಹಾಂ ಹಾಂ. ಏ, ನಮ್ಮ ನಮಗೂ ಗೊತ್ತಿರೋರು ಅವ್ರು ಚಂದ್ರಗ.
ಹೌದೇನಾ?
ಯೂಟ್ಯೂಬ್ ಬರ್ತೀರಾ ನೀವು? ನೋಡ್ಕೊಳ್ರಿ, ಮೊಬೈಲ್ ಇದ್ರೆ ಓಪನ್ ಮಾಡಿ.
ಹ್ಞೂ
ಇವ್ರದ್ದು ಯೂಟ್ಯೂಬ್ ಹೆಸರು ಹೇಳ್ತಾರೆ.
ಹ್ಞೂ.
ಸರಿ ದೊಡ್ಡಮ್ಮ.
ಈಗ ನೀವು ಮರಿಗಳು ಈಗ ಇದನ್ನ ನಮ್ಗೆ ಬೇಕು ಅಂದ್ರೆ ನೀವು ಮರಿಗಳು ಕೊಡಲ್ವಾ ಈಗ ಇದನ್ನ?
ಈಗ ಕೊಡಲ್ಲ
ಯಾವಾಗ ನೆಕ್ಸ್ಟ್, ಈಗ ನೆಕ್ಸ್ಟ್ ಯಾವಾಗ ಬರುತ್ತೆ ಇದು ಮರಿಗಳೆಲ್ಲ?
ಇವೆಲ್ಲ.
ಹಾ
ಈ ವರ್ಷ 6 ತಿಂಗಳ ಹೋದ್ರೆ ಆನಂತರ ಯಾವ ದೊಡ್ಡವಾಗಿದ್ದವು ಬೇಡ ಸಾಕು ಅಂತೇಳಿ ಏನನ್ನ ಕೊಡಕ್ ಹೋದ್ರೆ ಇನ್ನ ಈ ವರ್ಷ ಹೋಗ್ಬೇಕು.
ಹಾ ಹ್ಮ್ ಹಾ ಈ ವರ್ಷ ಕಳೆದ್ರೆ ಮುಂದಿನ ವರ್ಷಕ್ಕೆ ಮರಿಗಳು ಈಗ ಆಗ ಸೇಲ್ ಮಾಡ್ತೀರಿ 5 ತಿಂಗಳು ಮರಿಗಳನ್ನ.
ಮರಿಗಳನ್ನ ಹ್ಞೂ ಕೊಡಕ್ ಹೋಗ್ತೀವಿ ಹುಷಾರು. ಹ್ಞೂ.
ಏನ್ ರೇಟಿಗೆ ಸೇಲ್ ಮಾಡ್ತೀರಾ 5 ತಿಂಗಳು ಮರಿ?
ಆಗ 5 ತಿಂಗಳು ಮರಿಗಳು ಕೊಡಲ್ಲ ಅವಾಗ, ಎಲ್ಲ ದೊಡ್ಡವಾಗಿರೋ ಕೊಡ್ತೀರಿ.
ಹಾ ಹ್ಮ್ ಹ್ಮ್ ಹಾ.
ಇವಾಗ ಹೊಸಾಗಿ ನೋಡ ಇವ್ ಕೊಡ್ತೀರಿ.
ಅಲ್ಲ, ನಾವು ಈಗ ಈ ಮರಿನ ಸಾಕ್ಬೇಕು ಅಂತಂದ್ರೆ ನಮ್ಗೆ ಮರಿ ಬೇಕಾಗುತ್ತೆ, ಅದಕ್ಕೋಸ್ಕರ ಕೇಳ್ತಾರಲ್ಲ ಇದು.
ನಾ ಇಲ್ಲ, ಇನ್ನ ಇವಾಗ ಕೊಟ್ಟಿಲ್ಲ.
ಹ್ಮ್
ಇವಾಗ ಕೊಡ್ಬೇಕಾದ್ರೆ ಎಂತ ದೊಡ್ಡ ಕೊಡ್ತೀರಿ.
ಹ್ಮ್ ಹ್ಮ್ ಹ್ಮ್
6 ತಿಂಗಳು ಮರಿ ಇರ್ತದ ಸಾಕ್ತೀವಿ ನಾವ್ ಇನ್ನು. ಹಂಗೆ ಸಣ್ಣ ಸಣ್ಣ ಕೊಡಲ್ಲ, 6 ತಿಂಗಳು ಅವೆಲ್ಲ ಕೊಡಲ್ಲ.
ದೊಡ್ಡವು ಕೊಡ್ತಾರೆ, ಸಣ್ಣ ಸಾಕ್ತಾರೆ. ದೊಡ್ಡವು ಕೊಡ್ತೀರಾ?
ಹ್ಞೂ.
ಚಿಕ್ಕಮ್ಮ, ಎಷ್ಟು ಗಂಡು ಇದಾವೆ, ಎಷ್ಟು ಹೆಣ್ಣು ಇದಾವೆ?
ಇವಾಗ ಎರಡವೇ
ಹಾಂ, ಯಾವ?
ಗಂಡು
ಗಂಡು ನೋಡಿದ್ದು.
ಹಾಂ.
ಇನ್ನೊಂದು ಇಲ್ಲೆಲ್ಲ ಇದೆ, ಅದು ಚಿಕ್ಕದೇ, ಅದು ಮರಿ 6 ತಿಂಗಳು ಮರಿ.
ಹ್ಞೂ ಹ್ಞೂ
ಆ ಕಡೆ ಇದೆ.
ಹ್ಞೂ.
ಒಂದು 15 ಹೆಣ್ಣು ಇದೆ.
ಇದು ವರ್ಷದ, ಅದು 6 ತಿಂಗಳು ಮರಿ.
ಹ್ಞೂ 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 ಹ್ಞೂ
ಎಲ್ಲ 11 ಅವೆ, 11 ಕುರಿ ಇದಾವೆ.
ಹ್ಞೂ. ಸರಿ ಚಿಕ್ಕಮ್ಮ.
ಆ ಕಾವು ಎಲ್ಲನೂ ಎಲ್ಲ ಏನಾಗ್ತಾವೆ ನೆಟ್ ನೋಡಿದ್ರೆ ಗೊತ್ತಾಗ್ತದೆ
ಹ್ಮ್.
ಒಂದು ಅಂದಾಜು
ಹೆಂಗೆ ನಾವು ಮೇಯಿಸಿ.
ಅಲ್ಲ, ಅಂದಾಜು ಈಗ ನೀವು ಇದಕ್ಕೆ ಏನ್ ಫುಡ್ ಹಾಕ್ತೀರಿ?
ಒಂದು 30-40. ಹ್ಞೂ
ಗಂಡು ಕುರಿ ಯಾವತ್ತೂ ಹೊರಗಡೆ ಮೇಯಿಸ್ಬಾರ್ದು, ಕಟ್ಟಿ ಮೇಯಿಸ್ಬೇಕು.
ಬಯಲಾಗ.
ಒಂದ್ ವರ್ಷಕ್ಕೆ ಕರೆಕ್ಟ್ ಆಗಿ ನಿಮ್ಗೆ ಒಳ್ಳೆ ಈಲ್ಡು ಸಿಗುತ್ತೆ.
ಹ್ಞೂ ಅಂತ ನೀವ್ ಹೇಳೋದು.
ಉಳ್ಳಿ.
ಹ್ಮ್ ಹ್ಮ್
ಉಳ್ಳಿ ಬರ್ತದಲ್ಲ, ಇದು ಒಟ್ಟು ಮತ್ತೆ ಅದ್ರದ್ದು ಅವಾಗ ಹಾಕಿ ಬೇಯಿಸ್ತೀವಿ.
ಹ್ಮ್ ಹ್ಮ್ ಹೌದು.
ನಮ್ಮ ಕಡೆ ಬಂಡೂರು ಟಗರು ಮಾಡ್ತೀವಿ.
ಇಲ್ಲ, ನಾವು ಹೊರ್ಕೊಂಡ್ ಹೋಗ್ತೀವಿ.
ಹೊರಗಡೆ ಮೇಯ್ಸ್ಕೊ ಬರ್ತೀರಿ.
ಹೊರ್ಗಡೆ ಮೇಯಿಸ್ತೀವಿ, ತಂದು ಹೊಡಿತೀವಿ.
ಆಮೇಲೆ ರಾಗಿ ಹುಲ್ಲು ಮತ್ತೆ ಉಳ್ಳಿ ಆದ್ರೆ, ಉಳ್ಳಿ ಒಟ್ಟಾದ್ರೆ ಹ್ಮ್
ಉಳ್ಳಿ ಒಟ್ಟು ಹಾಕ್ತೀವಿ ಇದ್ರೆ. ನೋಡ ಗೊಣಗಿದೆ ಉಳ್ಳಿ ಒಟ್ಟು.
ಹ್ಮ್.
ಅದನ್ನ ಹಾಕ್ತೀವಿ ಸ್ವಲ್ಪ ಇದ್ರೆ.
ನಮ್ ಕಡೆ ಎಂಟು ಕುರಿನ ಬಂಡೂರು ಹೊರಗಡೆಯಿಂದ ಮೇಯ್ಸ್ಕೊ ಬರ್ತಾರೆ, ಗಣ್ಣ ಕಟ್ಟಿ ಸಾಕ್ತಾರೆ.
ಹ್ಮ್ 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 ಹ್ಮ್, ಹೌದು.
ಹ್ಮ್
ಒಂದ್ ಕೆಲವು ಕಡೆ ಎಲ್ಲ ಹಂಗೆ, ನಮ್ ಕಡೆಯಿಂದ ಹಂಗೆ ಮಾಡ್ತಾರ. ಆದ್ರೆ ನಾವು ಇಲ್ಲ, ನಾವು ನಾನು ಎಲ್ಲ ಹೊರ್ಕೊಂಡು ಹೋಗ್ತೀರಿ.
ಹ್ಮ್ ಹ್ಮ್
ನಮ್ಮ ತೋಟಗಳಾಗೆ ಇದೆ ಇವಾಗ. ನೀವು ಮೊದಲು ಸಾಲು ಸಾಲ್ಕು ನೀರು ಪೈಪು ಹಾಕ್ಬಿಟ್ಟಿರಲ್ಲ, ಅದು ಸಿಗುರು ಬಂದಿರ್ತದಲ್ಲ ಹುಲ್ಲು ನೋಡ, ಹಂಗೆ ಎಲ್ಲಿ ಹೋಗಲ್ಲ, ಅಲ್ಲೇ ಮೇಯ್ಸೋದು ನಾವು.
ಹ್ಮ್ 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 ಹ್ಮ್
ನೆತ್ತ ಹೋಗಲ್ಲ. ಎಲ್ಲಿದೆ ಈ ಕಡೆ ಕಾಡು ಏನು ಇಲ್ಲ.
ಹ್ಮ್.
ಅದು.
ಬರೀ ಉಳ್ಳಿ ಸಾಕಾದ್ರೆ ಸಾಕು.
ಹ್ಮ್.